Hi friends, welcome back to ನಮ್ಮ ನಿಮ್ಮ YouTube channel. ನಾವಿವತ್ತು ಏನು ಮಾಡ್ತಾ ಇದೀವಿ ಅಪ್ಪ ಅಂದರೆ, ಚಳಿಗೆ ಏನಾದರೂ ತಿನ್ನೋಣ ಅಂತ ಒಂದು ಸ್ನ್ಯಾಕ್ಸ್ ಮಾಡ್ತಾ ಇದೀವಿ ಮನೇಲಿ. ಅಮ್ಮ, ಚಳಿಗೆ ತಿನ್ನೋಕೆ ಏನಾದರೂ ಮಾಡಿಕೊಡಮ್ಮ.
ಸರಿ ಆಯ್ತು, ಮಾಡ್ಕೊಡ್ತೀನಿ ಬಿಡು.
ಫಸ್ಟು ಒಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟು ತಗೋಬೇಕು. ಆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಕಲಿಸ್ಕೋಬೇಕು. ಯಾವ ಥರ ಅಂದರೆ ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಹಿಟ್ಟು ಈ ಥರ ರೆಡಿ ಆಗುತ್ತೆ ಸ್ಪಿಂಜಾಗಿ. ಇದಕ್ಕೆ ಪ್ಲೇಟ್ ಮುಡಿಸಿ ಒಂದು ಹಾಫ್ ಆನ್ ಅವರ್ ಬಿಡಬೇಕು. ನೋಡಿ, ಈ ಥರ ರೆಡಿ ಆದಮೇಲೆ ಲಟ್ಟಿಸ್ಕೋಬೇಕು. ಚಪಾತಿ ಥರ ಲಟ್ಟಿಸ್ಕೋಬೇಕು. ರೌಂಡ್ ರೌಂಡ್ಗಾನ ಲಟ್ಟಿಸ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಆದರೂ ಲಟ್ಟಿಸ್ಕೊಳ್ಳಿ. ಈ ಥರ ಆದಮೇಲೆ ಚಾಕು ತಗೊಂಡು ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಮಾಡ್ಕೊಳ್ಳಿ. ನೋಡಿ, ನಮ್ಮಮ್ಮ ನಿಧಾನಕ್ಕೆ ಕೇಕ್ ಥರ ಕಟ್ಟುತ್ತಾ ಇದ್ದಾರೆ. ನೋಡಿ, ನಮ್ಮಮ್ಮ ಈ ಥರ ಮಾಡ್ತಿದ್ದಾರೆ. ನೋಡಿ, ಈ ಥರ ಶೇಪ್ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಸೊ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಕಾಯಲಿ. ನೋಡಿ, ನಾವೀಗ ಇಟ್ಟಿರೋ ಎಣ್ಣೆ ಚೆನ್ನಾಗಿ ಕಾದಿದೆ. ನಾವು ಈಗ ಅದನ್ನು ಚಪಾತಿ ಹಿಟ್ಟನ್ನು ಕುಯ್ಕೊಂಡಿರೋದನ್ನ ಅದರೊಳಗೆ ಹಾಕೋಬೇಕು. ಅದರೊಳಗೆ ಫುಲ್ಲು ಹಾಕೊಂಡ್ಮೇಲೆ ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಫುಲ್ ಎಲ್ಲ ಆ ಥರನೇ ಆಗ್ಬಿಟ್ಟು ಆ ಥರನೇ ಮಾಡ್ಬಿಟ್ಟೆಲ್ಲ ನೋಡಿ, ಹಾಗಾದ್ಮೇಲೆ ಹಿಂಗೆ ಒತ್ತಿಸ್ಕೋಬೇಕು. ಇಲ್ಲಾಂದರೆ ಪೂರಿ ಥರ ಟುಮ್ ಟುಮ್ಮಗಾಗೋಗುತ್ತೆ. ಇದು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಇಷ್ಟು ಬಂದರೆ ಸಾಕು. ಇನ್ನೊಂದು ಸ್ವಲ್ಪ ರೋಸ್ಟ್ ಬೇಕು ಅಂದರೆ ಮಾಡ್ಕೊಳ್ಳಿ. ಲಾಸ್ಟಲ್ಲೆಲ್ಲ ಉಳಿದಿತ್ತಲ್ಲ, ಅದನ್ನ ಎಲ್ಲ ನಮ್ಮಮ್ಮ ಕಟ್ ಮಾಡಾಕ್ಬಿಟ್ಟಿದ್ದಾರೆ. ನೋಡಿ ನೋಡಿ ಅಲ್ಲಿ, ನೋಡಿ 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 ನೋಡಿ. ಆಮೇಲೆ ಸ್ವಲ್ಪ ಸಕ್ಕರೆನ ಪುಡಿ ಮಾಡಿಕೊಂಡು ಆಮೇಲೆ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಟು ಅದಕ್ಕೆ ಹಾಕೊಳ್ಳಿ. ಅದಕ್ಕೆ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಹಿಂಗೆ ಎಗರಿಸ್ಬಿಟ್ಟು ಆಮೇಲೆ ಈ ಥರ ಮಾಡಿದ್ರೆ ಅಷ್ಟೇ.
ಮಾಡೋದು ಗೊತ್ತಾ ನಿಂಗೆ?
ಇದು ಚಪಾತಿ ಮಾಡೋ ಹಿಟ್ಟು ತಗೋಬೇಕು. ಅದನ್ನ ತಗೊಂಡು ಒತ್ಕೋಬೇಕು. ಆಮೇಲೆ ಚಾಕು ತಗೊಂಡು ಬಾಕ್ಸ್ ಟೈಪಲ್ಲಿ ಕುಯ್ಕೊಂಡು ರೆಕ್ಟ್ಯಾಂಗಲ್ ಮಾಡ್ಬೋದು ಅಥವಾ ಬಾಕ್ಸ್ ಟೈಪಲ್ಲೂ ಮಾಡ್ಬೋದು ಅಷ್ಟೇ. ಆಮೇಲೆ ಸ್ವಲ್ಪ ಬಾಕ್ಸ್ ಟೈಪಲ್ಲಿ ಕುಯ್ಕೊಂಡು ಚಾಕುಲಿ ಆಮೇಲೆ ಎಣ್ಣೆ ಒಂದು ಬಟ್ಲು ಹಾಕೊಂಡು, ಅಲ್ಲಿ ಬಟ್ಲುಕಲ್ಲ, ಒಂದು ಬಾಣಲಿಗೆ ಹಾಕೊಂಡು ಬಟ್ಲುನ ಅದನ್ನು ಅದಕ್ಕೆ ಎಣ್ಣೆ ಹುಯ್ದುಬಿಟ್ಟು ಅದಕ್ಕೆ ಇದು ಇದನ್ನ ಮಾಡ್ಕೊಂಡು ಇಕ್ಕಿದ್ರಲ್ಲ, ಅದನ್ನ ತಗೊಂಡು ಅದ್ರೊಳಗೆ ಹಾಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಮತ್ತು ಪೆಪ್ಪರು ಇರಿ, ಸ್ವಲ್ಪ ಸ್ವಲ್ಪ ಪೆಪ್ಪರು ಇರಿ, ಆದರೆ ಜಾಸ್ತಿ ಹುಯ್ಬಿಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಪೆಪ್ಪರು ಉಯ್ದು ಮತ್ತು ಏನದು ಸಕ್ಕರೆ ತಗೊಂಡು ಮಿಕ್ಸಿ ಜಾರ್ ಹಾಕೊಂಡು ಚೆನ್ನಾಗಿ ರುಬ್ಬಿಡಿ. ರುಬ್ಬಿಟ್ಟು ಇದ್ರೊಳಗೆ ಹಾಕ್ಕೊಳ್ಳಿ. ಇದ್ರೊಳಗೆ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹಿಂಗೆ ಎರ್ಸಿ, ಎರ್ಚಾದ್ಮೇಲೆ ಅಷ್ಟೇ, ಫಿನಿಶ್. ನೋಡಿದ್ರಿ ಅಲ್ವಾ ನಮ್ಮಮ್ಮ ಹೇಗೆ ಮಾಡಿದ್ರು ಅಂತ? ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ.
ಹ್ಞೂ.